ದೇಶ ವಿದೇಶಗಳ ಬಾನಾಡಿಗಳ ಆಶ್ರಯ ತಾಣ ಆಗಿರುವ ಹಾವೇರಿಯ ಹೆಗ್ಗೇರಿಗೆ ಇದೀಗ ಹೊಸ ಅತಿಥಿಗಳು ಆಗಮಿಸಿದ್ದಾರೆ. ಸಮುದ್ರದ ಹಿನ್ನೀರು ಅಳವಿಗಳಲ್ಲಿ ಕಾಣಸಿಗುವ ನೀರು ನಾಯಿಗಳ ಹಿಂಡು ಹಾವೇರಿಯ ಹೆಗ್ಗೇರಿಗೆ ಕಾಣಿಸಿಕೊಂಡಿವೆ.
ನೀರಿನ ಮೇಲೆ ತಲೆ ಎತ್ತಿ ಪೊಸುಕ್ಕನೆ ನೀರೊಳಗೆ ಮಾಯವಾಗಿ ಬಿಡುತ್ತೆ. ಮತ್ತೆ ನೀರಿನಿಂದ ಮೇಲೆ ಬಂದು ಇಣುಕಿ ನೋಡುತ್ತವೆ. ತುಸು ದೂರ ಹೋಗಿ ಮತ್ತೆ ನೀರೊಳಗೆ ಮಾಯವಾಗಿ ಬಿಡುತ್ತೆ. ಅರೆರೇ, ಇದೇನಪ್ಪ ಇದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವು ನೀರು ನಾಯಿ ಕಣ್ರಿ. ಹಾವೇರಿಯ ಹೆಗ್ಗೇರಿಯಲ್ಲಿ ನೀರು ನಾಯಿ ಪ್ರತ್ಯಕ್ಷ. ಹಾವೇರಿಯಲ್ಲಿ ಹೆಗ್ಗೇರಿಗೆ ಯುಟಿಪಿ ಕಾಲುವೆಯಿಂದ ನೀರು ತುಂಬಿಸಲಾಗಿದೆ. ಕೆರೆಯಲ್ಲಿ ಮೀನುಗಳು ಹೇರಳವಾಗಿವೆ. ಹೀಗಾಗಿ ನೀರು ನಾಯಿಗಳ ಹಿಂಡೆ ಇಲ್ಲಿಗೆ ಆಗಮಿಸಿವೆ. ಸುಮಾರು 16ಕ್ಕೂ ಅಧಿಕ ಸಂಖ್ಯೆಯ ನೀರು ನಾಯಿಗಳು ಬೆಳಿಗ್ಗೆ ಮತ್ತು ಸಂಜೆ ಕೆರೆಯಲ್ಲಿ ಕಾಣಸಿಗುತ್ತವೆ.
ನೀರ್ನಾಯಿಗಳು ಬಂದು ಅಪರೂಪವಾದಂಥ ಪ್ರಾಣಿ ಅದು. ಅದನ್ನು ನಮ್ಮ ಮಕ್ಕಳಾಗಲಿ ನಾವಾಗಲಿ ಒಂದು 2ನೇ ತರಗತಿ 3ನೇ ತರಗತಿ ಬುಕ್ಸ್ನಲ್ಲಿ ನೋಡುವಂಥದ್ದಾಗಿತ್ತು. ಆದರೆ ಈಗ ಎಲ್ಲರೂ ಕೂಡ ವಿದ್ಯಾರ್ಥಿಗಳು, ಚಿಕ್ಕ ಮಕ್ಕಳು ಇಲ್ಲಿ ಕೆರೆಗಳಲ್ಲಿ ನೋಡುವಂಥ ಭಾಗ್ಯ ಸಿಕ್ಕಿದೆ. ಆ ಒಂದು ಪ್ರಾಣಿಗಳಿಗೆ ರಕ್ಷಣೆಯನ್ನು ಕಲ್ಪಿಸ್ಕೊಡ್ಬೇಕು ಮತ್ತು ಜಿಲ್ಲಾಡಳಿತ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವುಗಳು ಸಂತಾನವನ್ನು ಹೆಚ್ಚಳಪಡಿಸಿ ಅಭಿವೃದ್ಧಿ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ಕೆರೆಯಲ್ಲಿ ಹೇರಳವಾಗಿ ಸಿಗುವ ಮೀನು, ಏಡಿ ಮತ್ತು ಕಪ್ಪೆ ಸೇರಿದಂತೆ ವಿವಿಧ ಜೀವಗಳೇ ನೀರು ನಾಯಿಗಳ ಆಹಾರ. ನದಿಯ ಪಕ್ಕದಲ್ಲಿರುವಂತಹ ಕಲ್ಲಿನ ಪೊಟರೆಗಳಲ್ಲಿ ಇವು ವಾಸ ಮಾಡುತ್ತವೆ. ಕೆರೆಗೆ ಆಗಮಿಸುವ ಪರಿಸರ ಪ್ರೇಮಿಗಳಿಗೆ, ವಾಯು ವಿಹಾರಿಗಳಿಗೆ ನೀರು ನಾಯಿಗಳ ಆಗಮನ ಸಂತಸ ತಂದಿದೆ.
ಹಿನ್ನೀರಿನಲ್ಲಿ ಇರುವಂಥ ನೀರ್ನಾಯಿಗಳು UTP ಕಾಲುವೆ ಮೂಲಕ ನೀರು ಇಲ್ಲಿ ಬಿಟ್ಟರು ಆ ಸಂದರ್ಭದೊಳಗೆ ಅವು ಇಲ್ಲಿ ಬಂದವು. ಅವುಗಳ ಸಂತತಿ ಅಭಿವೃದ್ಧಿ ಪಡಿಸ್ಕೋಸ್ಕರ ಅವು ಏನು ಇಲ್ಲಿ ನೆಲೆ ಕಂಡ್ಕೊಂಡವು, ಅವುಗಳನ್ನು ಸಂರಕ್ಷಣೆ ಮಾಡೋದ್ರ ಜೊತೆಗೆ ಅವುಗಳ ಬಗ್ಗೆ ಯುವಜನರಿಗೆ, ಯಾಕಂತಂದ್ರೆ ಇತ್ತೀಚಿನ ದಿನದೊಳಗೆ ವನ್ಯಜೀವಿಗಳನ್ನ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳು ಇರ್ಬೋದು ಅಥವಾ ಕಾಲೇಜು ವಿದ್ಯಾರ್ಥಿಗಳು ಎಲ್ಲರಿಗೂ ಪುಸ್ತಕದೊಳಗೆ ನೋಡುವಂಥ ಸ್ಥಿತಿ ಬಂದೈತಿ. ಅವುಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ.
ಪುಸ್ತಕಗಳಲ್ಲಿ ಕಾಣಸಿಗುವ ನೀರು ನಾಯಿಗಳು ಅಪರೂಪದ ಸಸ್ತನಿಗಳು. ಇವುಗಳನ್ನ ನೋಡಬೇಕಂದ್ರೆ ದೂರ ದೂರದ ಪ್ರದೇಶಗಳಿಗೆ ತೆರಳಬೇಕು. ಆದರೆ ಇದೀಗ ಈ ನೀರು ನಾಯಿಗಳು ಹಾವೇರಿಯ ಹೆಗ್ಗೇರಿಗೆ ಆಗಮಿಸಿರುವುದು ನಿಜಕ್ಕೂ ವಿಶೇಷ, ಖುಷಿಯ ವಿಷಯ. Maruti BM, Republic Kannada, Haveri.
ಅದು ರೈತರಿಗಾಗಿ ಇರುವಂತಹ ಕಟ್ಟಡ, ಆದರೆ ಅಲ್ಲಿ ಕಾಲಿಡೋದಕ್ಕೂ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಅಲ್ಲಿನ ಪರಿಸ್ಥಿತಿ ಇದೆ. ಹೀಗಾಗಿ ರೈತರು ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಅಂತ ಹೇಳುವ ಜನಪ್ರತಿನಿಧಿಗಳು, ಅಧಿಕಾರಿಗಳು ನೋಡಲೇಬೇಕಾದಂಥ ಸ್ಟೋರಿ ಇದು.
ಎಲ್ಲಿ ನೋಡಿದ್ರೂ ಗಲೀಜು, ಧೂಳು ಹಿಡಿದಿರುವ ಟೇಬಲ್ಗಳು, ಗಲೀಜು ಆಗಿರುವ ಶೌಚಾಲಯ. ಇಲ್ಲಿಗೆ ಬಂದ್ರೆ ಮೂಗು ಮುಚ್ಕೊಂಡೇ ಓಡಾಡಬೇಕು. ಇದು ಬೀದರ್ನ ಎಪಿಎಂಸಿ ಮಾರುಕಟ್ಟೆಯಲ್ಲಿರುವ ರೈತ ಭವನದ ಸ್ಥಿತಿ ಇದು. ಇಲ್ಲಿನ ಬಹುತೇಕ ಕೋಣೆಗಳು ಗಬ್ಬು ನಾರುತ್ತಿವೆ. ಕಾಲಿಟ್ಟಲೆಲ್ಲ ಗಲೀಜು. ಅವ್ಯವಸ್ಥೆಯ ಆಗರವಾಗಿರುವ ಜಿಲ್ಲಾ ರೈತ ಭವನದ ಸದ್ಯದ ಪರಿಸ್ಥಿತಿ ಇದು. ಎಪಿಎಂಸಿ ಮಾರುಕಟ್ಟೆಗೆ ರೈತರು ಬಂದಾಗ ಅವರು ವಾಸ್ತವ್ಯಕ್ಕೆ ಹಾಗೂ ಸಭೆ, ಚರ್ಚೆ, ಸಮಾರಂಭ ಮಾಡುವುದಕ್ಕಾಗಿ ಜಿಲ್ಲಾ ಕೇಂದ್ರಗಳಲ್ಲಿ ರೈತ ಭವನಗಳನ್ನು ಸರ್ಕಾರ ನಿರ್ಮಿಸಿದೆ. ಇನ್ನು republic kannada ನಡೆಸಿದ ರಿಯಾಲಿಟಿ ಚೆಕ್ನಲ್ಲಿ ಬೀದರ್ ಜಿಲ್ಲಾ ರೈತ ಭವನದ ಬಣ್ಣ ಬಯಲಾಗಿದೆ. ರೈತ ಭವನದಲ್ಲಿರುವ 20ರಿಂದ 30 ಕೋಣೆಗಳ ಪೈಕಿ ಬಹುತೇಕ ಕೋಣೆಗಳು ಗಬ್ಬು ನಾರುತ್ತಿವೆ.
ರೈತ ಭವನ ಹುಟ್ಟದ್ದು ಸಹಕಾರಿ ಅದು ಹುಟ್ಟಿದಂಥ ಉದ್ದೇಶಕ್ಕೆ ಸಫಲವಾಗಿ ಇದನ್ನೆಲ್ಲ ಬಂಡವಾಳ ಹಾಕಿ ಒಂದಷ್ಟು ಅನುದಾನ ನೀಡಿ ರಿಪೇರಿ ಮಾಡಿ ಸಭಾ ಯೋಗ್ಯ ಭವನ ಆಗಿ ಮಾಡಬೇಕು, ಉಳ್ಕೊಳ್ಳೋಕೆ ಯೋಗ್ಯವಾದಂಥ ಭವನ ಮಾಡಬೇಕು. ಈ ನಿಟ್ಟಿನಲ್ಲಿ ನಾನು ಇಲ್ಲಿ ಬಂದಾಗ ಅಂದ್ಕೊಂಡೆ, ನಾಳೆ ನಾಡಿದ್ದು ನಾವು ಚಾಂಬರ್ಸು ನಾವೆಲ್ಲ 7, 8 ಬೆಂಗಳೂರು ಇರ್ತೀವಿ. ಮಾರುಕಟ್ಟೆ ಮಂತ್ರಿ ಶಿವಾನಂದ ಪಾಟೀಲ್ ಅವರಿಗೆ ಒಂದು ಈ ಉದ್ದೇಶ ಇವೆಲ್ಲವನ್ನೂ ಕೂಡ ಆಧುನೀಕರಣ ಮಾಡಿ ದುರಸ್ತಿ ಮಾಡಿ ಅಂತ ಒಂದು ಒತ್ತಾಯ ಮಾಡ್ತೀವಿ.
ಬಹುತೇಕ ಕೋಣೆಗಳು ಸ್ವಲ್ಪ ಮಳೆಯಾದರೂ ಸೋರುತ್ತಿವೆ. ಹಲವು ಕೋಣೆಗಳು ಬಿರುಕು ಬಿದ್ದಿವೆ. ಹಾಗಲೋ ಹೀಗಲೋ ಬೀಳುವ ಸ್ಥಿತಿಯಲ್ಲಿವೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸ್ತಾರಾ ಕಾದು ನೋಡಬೇಕಿದೆ. ಮಲ್ಲಿಕಾರ್ಜುನ್ ಮರಕಲೆ, republic Kannada, ಬೀದರ್.
ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದು ಎಲ್ಲರ ಹಕ್ಕು, ನ್ಯಾಯಕ್ಕಾಗಿ ಪ್ರತಿಭಟಿಸೋದು ಪ್ರತಿಯೊಬ್ಬರ ರೈಟ್ಸ್. ಆದರೆ ಇಲ್ಲಿ ಅವ್ಯವಸ್ಥೆಯ ವಿರುದ್ಧ ಪ್ರತಿಭಟಿಸಿದವರ ವಿರುದ್ಧವೇ ಕೇಸ್ ಬಿದ್ದಿದೆ. ಪ್ರಕರಣ ದಾಖಲಾಗ್ತಾ ಇದ್ದಂತೆ ಯುವಕರು ಊರು ಖಾಲಿ ಮಾಡಿಕೊಂಡು ಹೋಗಿದ್ದಾರೆ.
ಕಿತ್ತೋದ್ ರಸ್ತೆ, ಹೊಳೆ ಯಾವುದು ರೋಡ್ ಯಾವುದು ಅನ್ನೋದೇ ಗೊತ್ತಾಗಲ್ಲ. ರಸ್ತೆ ಮೇಲೆಯೇ ಹೊಳೆ ಹರಿತಿದೆ, ಹರಿಯೋ ನೀರಲ್ಲೇ ವಾಹನಗಳು ಸಂಚರಿಸ್ತಿವೆ. ಸ್ವಲ್ಪ ಯಾಮಾರಿದ್ರು ಅಷ್ಟೇ ಕತೆ, ಯಮನ ಪಾದ ಫಿಕ್ಸ್. ಕೊಪ್ಪಳ ತಾಲೂಕಿನ ಕವಲೂರು ಗ್ರಾಮದ ಕಿತ್ತೋದ್ ರಸ್ತೆ ಇದು. ಇಂತಹ ಡೇಂಜರ್ ರೋಡ್ನಲ್ಲಿ ಸಂಚರಿಸಿ ಗ್ರಾಮಸ್ಥರು ರೋಸಿ ಹೋಗಿದ್ರು. ದಯವಿಟ್ಟು ಈ ರಸ್ತೆಗಳನ್ನ ರಿಪೇರಿ ಮಾಡಿ ಸ್ವಾಮಿ ಅಂತ ಪ್ರತಿಭಟಿಸಿದ್ರು. ಕವಲೂರು ಗ್ರಾಮದ ಮಹಿಳೆಯರು ಅಕ್ಟೋಬರ್ 1ನೇ ತಾರೀಕು ಬೀದಿಗಿಳಿದು ಪ್ರೊಟೆಸ್ಟ್ ಮಾಡಿದ್ರು. ನ್ಯಾಯ ಕೇಳಿದವರ ಮೇಲೆಯೇ ಪೊಲೀಸರು ಕೇಸ್ ಜಡ್ದಿದ್ದಾರೆ.
ದೌರ್ಜನ್ಯ ಮಾಡಿದ ಅಧಿಕಾರಿಗಳಿಗೆ, ಸಾಮಾನ್ಯ ಜನರ ಮೇಲೆ ಕೇಸ್ ದಾಖಲಿಸಿದ ಅಧಿಕಾರಿಗಳ ವಿರುದ್ಧ ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ.
ನಿಜ, ರಸ್ತೆ ಸರಿಪಡಿಸಲು ಪ್ರತಿಭಟನೆ ನಡೆಸಿರುವಂತಹ ಯುವಕರ ಮೇಲೆ ಅಧಿಕಾರಿಗಳು ಕೇಸ್ ದಾಖಲಿಸಿದ್ದಾರೆ. 14 ಜನ ಯುವಕರ ಮೇಲೆ ಕೊಪ್ಪಳ ತಹಶೀಲ್ದಾರ್ ವಿಠಲ್ ಚೌಗಲ ಅಳವಂಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ. ಕೂಡಲೇ ಅಧಿಕಾರಿಗಳು ಪ್ರಕರಣ ವಾಪಸ್ ಪಡೆಯಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಈಗ ಕೌಲೂರವರು ಅಂತಂತಂದರೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಶಾಸಕರಿಗೆ ಕೌಲೂರು ಅಂದರೆ ಈ ಕಡೆ ಅಲಕ್ಷ್ಯ. ಆಮೇಲೆ ಕೌಲೂರಿಗೆ ಬರ್ಬೇಕಂತಂದ್ರೆ ಯಾರಾದರೂ ಇದ್ರು ಕೂಡ ಈ ಊರಿಗೆ ಎದಕ್ಕೆ ಬರ್ಬೇಕಪ್ಪ, ನಿಮ್ಮ ಊರಿಗೆ ರಸ್ತೆನೇ ಸರಿಗಿಲ್ಲ, ನಿಮ್ಮ ಊರಿಗೆ ಬಂದು ಏನು ಮಾಡಬೇಕು ಅನ್ನೋಂಥ ಪರಿಸ್ಥಿತಿನೇ ಐತಿ. ಆಮ್ಯಾಗ ಶಾಲೆ ಮಕ್ಕಳು ಬನ್ನಿಕೊಪ್ಪಕ್ಕೆ ಹೋಗ್ತಾರೆ, ಮುಂಡ್ರಿಗೆ ಹೋಗ್ತಾರೆ, ಅಳವಂಡಿಗೆ ಹೋಗ್ತಾರೆ ಶಾಲೆಗೆ. ಅವ್ರಿಗೆ ಹೋಗಕ್ಕೆ ಬಸ್ ಸೌಲಭ್ಯನೂ ಕಟ್ಟಾಗ್ಬಿಟ್ಟು, ಯಾಕಂದರೆ ಅವ್ರಿಗೆ ಬಸ್ ಡಿಪೋದವ್ರಿಗೆ ಯಾಕೆ ಬಸ್ ಬಿಟ್ಟಿಲ್ಲಪ್ಪ ಅಂತ ಕೇಳಿದರೆ ನಿಮ್ಮ ಊರು ರಸ್ತೆನೇ ಸರಿಗಿಲ್ಲ, ಅದಕ್ಕೆ ನಾವು ಬಸ್ ಬಿಡೋದಿಲ್ಲ ಅನ್ನೋಂಥ ಒಂದು ಮಾತನ್ನು ಅವರು ಹೇಳಿದರು.
ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗ್ತಿದ್ದಂತೆ ಗ್ರಾಮದ ಯುವಕರು ಊರು ಖಾಲಿ ಮಾಡಿದ್ದಾರೆ. ಸದ್ಯ ಕೊಪ್ಪಳ ಜಿಲ್ಲಾ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಕವಲೂರು ಗ್ರಾಮಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಾದ ಯುವಕರ ಮನೆಗಳಿಗೆ ಭೇಟಿ ನೀಡಿ ಧೈರ್ಯ ತುಂಬಿದ್ದಾರೆ. ಇದರ ಹಿಂದೆ ಕಾಂಗ್ರೆಸ್ ಶಾಸಕ ರಾಘವೇಂದ್ರ ಹಿಟ್ನಾಳ್ ಕೈವಾಡ ಇದೆ ಅಂತ ಆರೋಪಿಸಿದ್ದಾರೆ.
ಒಂದು ವಾರ ದಿವಸ ಮುಂಚಿತವಾಗಿಯೇ ಅವರಿಗೆ ಸಂಬಂಧಪಟ್ಟವರಿಗೆ ಮಾಹಿತಿ ಕೊಟ್ಟು ಸ್ಟ್ರೈಕ್ ಮಾಡಿದ್ದಾರೆ. ಅದು ವಿಶೇಷವಾಗಿ ಇಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಬರೀ ಮಹಿಳೆಯರು ಸೇರ್ಕೊಂಡು ಮಾಡಿದ್ದಾರೆ. ಅದಕ್ಕೆ ಸ್ಪಂದನೆ ಮಾಡಬೇಕಂತ ಅಧಿಕಾರಿಗಳು ಅವ್ರು ಬೆಳಗ್ಗೆ 10 ಗಂಟೆಗೆ ಸ್ಟ್ರೈಕ್ ಕೂತ್ಕೊಂಡ್ರೆ ಮಧ್ಯಾಹ್ನ 2 ಗಂಟೆಗೆ ಬಂದಿದ್ದಾರೆ. ಅವ್ರ ಸಹನೆ ಕಟ್ಟೆ ಹೊಡೆದಿದೆ. ಬಂದಾಗ ಕೆಲವು ಯುವಕರು ಏನೋ ಒಂದು ಮಾತನಾಡಿದ್ರು, ಅದೇ ದೊಡ್ಡ ವಿಚಾರ ಅಲ್ಲ. ಆ ವಿಚಾರನ ಅಲ್ಲಿಗೆ ಕೈ ಬಿಟ್ಟು ಅವ್ರ ಮನವಿ ತೊಗೊಂಡು ಹೋಗ್ಬೇಕಾಗಿತ್ತು. ಅಂತ ಒಬ್ಬ ಅಧಿಕಾರಿ ಹೋಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ನನಗೆ ಜೀವ ಬೆದರಿಕೆ ಹಾಕಿದ್ದಾರೆ ತಿಳ್ಕೊಂಡು ಹೋಗಿ ಆ ಊರಿನ 14 ಜನ ಯುವಕರ ಮೇಲೆ, ಅಮಾಯಕರ ಮೇಲೆ ಇವತ್ತು ಕಂಪ್ಲೇಂಟ್ ಕೊಟ್ಟು FIR ಮಾಡಿ.